ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೊತ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ನನ್ನ ವ್ಲಾಗಲ್ಲಿ ನಾನಿವತ್ತು ತುಳಸಿ ಗಿಡದ ಬಗ್ಗೆ ಕೆಲವೊಂದು ಮಾಹಿತಿನ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಸಾಮಾನ್ಯವಾಗಿ ನಾವು ಯಾರದೇ ಮನೆಗೆ ಹೋದರೂ ಕೂಡ ಎಂಟ್ರೆನ್ಸಲ್ಲೇ ನಮಗೆ ಕಾಣೋದು ತುಳಸಿ ಗಿಡಗಳು. ತುಳಸಿ ಗಿಡಗಳಿಲ್ಲದೆ ಇರೋ ಮನೆಯೇ ಇಲ್ಲ ಅಂತ ರೀಸನ್ ಬಂದು ಪ್ರತಿಯೊಬ್ಬರು ಮನೆ ಮುಂದೆನೂ ಏನಕ್ಕೆ ತುಳಸಿ ಗಿಡನ ಬೆಳೆಸ್ತಾರೆ ಅಂತ ಹೇಳಿದ್ರೆ, ತುಳಸಿ ಗಿಡದಲ್ಲಿ ಶ್ರೀ ವಿಷ್ಣು ಹಾಗೆ ಲಕ್ಷ್ಮೀ ಸ್ವರೂಪ ವಾಸಸ್ಥಾನ ಇರೋದ್ರಿಂದ ಯಾರ ಮನೆಯಲ್ಲಿ ಪ್ರತಿನಿತ್ಯ ತುಳಸಿಗೆ ಪೂಜೆ ಮಾಡ್ತಾರೆ ಹಾಗೆ ದೀಪಾರಾಧನೆಯನ್ನು ಮಾಡ್ತಾರೆ, ಸೊ ಅವರ ಮನೆಯಲ್ಲಿ ಲಕ್ಷ್ಮಿ ಸಹಿತ ಶ್ರೀ ವಿಷ್ಣು ನೆಲೆಸ್ತಾರೆ ಅಂತ ಹೇಳ್ತಾರೆ. ತುಳಸಿ ಗಿಡಗಳು ಯಾರ ಮನೆಯಲ್ಲಿ ಇರುತ್ತೋ ಅಂಥವರ ಮನೆಯಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಹೆಚ್ಚಾಗಿರುತ್ತೆ. ಶುದ್ಧವಾದ ನೀರಿಗೆ ತುಳಸಿ ದಳಗಳನ್ನ ಸೇರಿಸಿದ್ರೆ ಅದು ಪವಿತ್ರ ತೀರ್ಥವಾಗಿ ಬದಲಾಗತ್ತೆ. ಹಾಗೆ ಯಾರ ಮನೆಯಲ್ಲಿ ಪ್ರತಿನಿತ್ಯ ತುಳಸಿ ಪೂಜೆ ದೀಪಾರಾಧನೆಯನ್ನು ಮಾಡ್ತಾರೆ ಅಂಥವರ ಮನೆಯಲ್ಲಿ ಶ್ರೀ ವಿಷ್ಣು ಸಹಿತ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಕೂಡ ಪುರಾಣಗಳಲ್ಲಿ ಹೇಳಲಾಗತ್ತೆ. ಹಾಗೆಯೇ ತುಳಸಿ ಗಿಡದ ಪೂಜೆ ಪ್ರತಿನಿತ್ಯ ಮಾಡುವಂಥವರ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಇರಲ್ಲ, ಫೈನಾನ್ಷಿಯಲ್ ಪ್ರಾಬ್ಲಮ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳ್ಬೋದು. ತುಳಸಿ ಪೂಜೆ ಮಾಡೋಂಥ ಪ್ರತಿಯೊಬ್ಬ ಸ್ತ್ರೀಗೂ ಕೂಡ ಅರಿಶಿನ ಕುಂಕುಮ ಸೌಭಾಗ್ಯ ಅನ್ನೋದು ಈ ತುಳಸಿ ಮತ್ತೆ ಕರುಣಿಸ್ತಾಳೆ ಅಂತ ಕೂಡ ಪುರಾಣಗಳಲ್ಲಿ ಹೇಳಲಾಗತ್ತೆ. ಹಾಗಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಮಾತೆಗೆ ವಿಶೇಷ ಸ್ಥಾನ ಅನ್ನೋದು ನಾವು ಕೊಟ್ಟಿರುವಂಥದ್ದು. ಪ್ರತಿನಿತ್ಯ ಮನೇಲಿ ಯಾವಾಗಲೂ ಪೂಜೆಗಳನ್ನ ನಾವು ಮಾಡೇ ಮಾಡ್ತೀವಿ. ಅದರಲ್ಲಿ ಕೂಡ ವಾರ ಇದ್ದಿದ್ದ ದಿವಸ ನಾವು ಮನೆಯೆಲ್ಲ ಸ್ವಚ್ಛ ಮಾಡಿ, ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿಬಿಟ್ಟು, ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆನ ಮಾಡಿಕೊಂಡ್ರೆ, ವೀಕ್ ಡೇಸಲ್ಲಿ ನಾವು ಮಧ್ಯದಲ್ಲಿ ದೇವ್ರ ಮನೆನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿ ಡೈಲಿ ದೀಪಾರಾಧನೆಯನ್ನು ಮಾಡಿ ಬೂದಿನ ಗಡ್ಡಿನ ಬೆಳಗ್ತೀವಿ. ಹಾಗೆಯೇ ಪ್ರತಿನಿತ್ಯ ನಾವು ಹೂವು ಮುಡಿಸುವಾಗ ಹೂವು ಬಾಡಿದೆ ಅಂದರೆ ಅದನ್ನು ತೆಗೆದು ಹೊಸ ಹೂವನ್ನ ಮುಡಿಸೋದು. ಹಾಗೆಯೇ ಡೈಲಿ ಬೆಳಗ್ಗೆ ಸಂಜೆ ದೀಪ ಹಚ್ಚೋದು. ಅದ್ರ ಜೊತೆಗೆ ನಾವು ಸಾಂಬ್ರಾಣಿ ಕೂಡ ಮೀನ್ಸ್ ಧೂಪನ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಧೂಪನ ಹಚ್ಚೋದ್ರಿಂದ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಹೆಚ್ಚಾಗತ್ತೆ. ಜೊತೆಗೆ ದೇವರ ಒಂದು ಕೃಪೆ ಅನ್ನೋದು ನಮಗೆ ಯಾವಾಗಲೂ ಇರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಾವು ಧೂಪನ ಮನೆಯ ಪ್ರತಿಯೊಂದು ಮೂಲೆಗೂ ಕೂಡ ಹಿಡಿಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ದೈವಾಕರ್ಷಣೆ ಅನ್ನೋದು ಇರುತ್ತೆ ಅಂತ ಹೇಳ್ತಾರೆ. ಸೊ ಕಂಪ್ಲೀಟಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಟಿಫನಿಗೆ ನಾನಿವತ್ತು ಪೂರಿನ ಮಾಡ್ಕೊತಾ ಇದ್ದೀನಿ. ಗಮ್ಯ ಪೂರಿ ಮಾಡಿಕೊಡಿ ಮಮ್ಮಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನಿಲ್ಲಿ ಒಂದು ಬೌಲ್ಗೆ ಒಂದು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದರಲ್ಲಿ 1 ಕಪ್ಪಷ್ಟು ಮೈದಾ ಹಿಟ್ಟು, ಹಾಗೆ ಸ್ವಲ್ಪನೇ ಸ್ವಲ್ಪ ಚಿರೋಟಿ ರವೆ, ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪನೇ ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದ ನಂತರ ಕಂಪ್ಲೀಟಾಗಿ ಹಾಲಲ್ಲಿ ನಾನು ಈ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಸೊ ಈ ರೀತಿ ಹಿಟ್ಟನ್ನ ನಾವು ಕಲಿಸ್ಕೊಳ್ಳೋದ್ರಿಂದ ಪೂರಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಹೇಳಿ ಕಲಿಸ್ಬಿಟ್ಟು ಒಂದು 10 ಮಿನಿಟ್ಸು ನೆಂದ್ಕೊಳ್ಳೋದಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಪೂರಿಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಬಾಂಬೆ ಸಾಗು ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಗಮ್ಯಂಗೆ ಎಣ್ಣೆಲಿ ಕರ್ದಿದ್ದ ಐಟಮ್ಸು ತುಂಬ ಇಷ್ಟಪಡ್ತಾಳೆ ಅವರಪ್ಪ ಥರ. ನಾನು ಕೊಡೋದು ಸ್ವಲ್ಪ ಕಡಿಮೆ, ಯಾಕಂದರೆ ಅವಳು ಇಷ್ಟಪಡ್ತಾಳೆ ಅಂದ ತಕ್ಷಣ ಎಲ್ಲದನ್ನು ಕೊಟ್ಟರೆ ಹೆಲ್ತ್ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಯೂಶ್ವಲಿ ನಾವು ಪೂರಿ ಮಾಡೋದು ಕಡಿಮೆ, ಮಂತ್ಲಿ ಒನ್ಸ್ ಅಷ್ಟೇ ನಾನು ಪ್ರಿಫರ್ ಮಾಡ್ತೀನಿ. ಗಮ್ಯ ಯಾವಾಗಲೂ ಹೇಳ್ತಿರ್ತಾಳೆ, ಮಮ್ಮಿ ಕೋಡ್ಬಳೆ ಮಾಡ್ಕೊಳ್ಳಿ, ಪೂರಿ ಮಾಡಿಕೊಡಿ, ಅದು ಮಾಡಿಕೊಡಿ ಅಂತ. ಆದಷ್ಟು ಎಣ್ಣೆ ಐಟಮ್ ಕಡಿಮೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಅವಳಿಗೆ ಕೊಡೋದಿಲ್ಲ. ಅವಳು ಇಷ್ಟಪಡ್ತಾಳಲ್ಲ ಅಂತ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಆದರೂ ಪೂರಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಡುಗೆ ಮಾಡೋದು ತುಂಬ ಸುಲಭ, ಆದರೆ ಅದ್ರ ಹಿಂದಿನ ಶ್ರಮ ಎಷ್ಟಿರುತ್ತೆ ಅಂತ ಅಡುಗೆ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ. ಊಟನ 5 ನಿಮಿಷದಲ್ಲಿ ತಿಂದು ಮುಗಿಸ್ತೀವಿ, ಆದರೆ ಅದನ್ನು ರೆಡಿ ಮಾಡಬೇಕಂದ್ರೆ ಒಂದು half an hour, 1 hour ನಾವು ಎಷ್ಟು ಕಷ್ಟಪಟ್ಟಿರ್ತೀವಲ್ವ. ಮೀನ್ಸ್ ಎಲ್ಲ ತರಕಾರಿಗಳನ್ನ ಹೆಚ್ಕೊಂಡು ರೆಡಿ ಮಾಡಿಕೊಂಡು ಅದಾದ ನಂತರ ನಾವು ಅಡುಗೆ ಮಾಡಿ ಮುಗಿಸೋದ್ರೊಳಗೆ ಸಾಕಾಗಿರತ್ತೆ. ಸೊ ಆದರೂ ನಾವು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ, ಯಾಕಂದರೆ ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆ ಹೆಲ್ತಿ ಕಾನ್ಷಿಯಸಲ್ಲಿ ನಾವು ಅಡುಗೆನ ಮಾಡಿಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಯಾವುದೇ ಅಡುಗೆ ಆಯಿತು ಪ್ರೀತಿಯಿಂದ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಅದನ್ನು ನಂಬ್ತೀನಿ. ಯಾಕಂದರೆ ನಾನು ಯಾವುದು ಏನೋ ಒಂದು ಟೆನ್ಷನು ಏನೋ ಸಿಟ್ಟಿಟ್ಕೊಂಡು ಅಡುಗೆ ಮಾಡಿದಾಗ ಆ ಅಡುಗೆ ಕೆಟ್ಟೋಗಿರುತ್ತೆ, ಮೀನ್ಸ್ ಟೇಸ್ಟ್ ಬಂದಿರಲ್ಲ. ಅದೇ ನಾನು ಖುಷಿಯಾಗಿದ್ದಾಗ ನಾನು ತುಂಬಾ ಇಷ್ಟಪಟ್ಟು ಯಾವುದಾದ್ರೂ ಒಂದು ಅಡುಗೆ ಮಾಡಿದೆ ಅಂದರೆ ಆ ಅಡುಗೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಪ್ರೀತಿಯಿಂದ ಅಡುಗೆನ ಮಾಡಿದ್ರೆ ಎಂಥ ಅಡುಗೆ ಆದರೂ ರುಚಿಯಾಗತ್ತೆ ಅಂತ ಹೇಳ್ತಾರೆ. ಸಾಗು ಮಾಡೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡು ಆಯಿಲ್ನ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಫ್ರೈ ಮಾಡಿಕೊಂಡು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜೊತೆಗೆ ಟೊಮೊಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಅರಿಶಿನ ಪುಡಿ ಹಾಗೆಯೇ ಕಿಚನ್ ಕಿಂಗ್ ಅಂತ ಹೇಳ್ಬಿಟ್ಟು ಇದೊಂದು ಮಸಾಲ ಸಿಗುತ್ತೆ, ಇದನ್ನು ಹಾಕ್ಕೊಳ್ಳಿ. ಇದು ತೊಗೊಂಬಂದು ಇಟ್ಕೊಂಡ್ರೆ ಯಾವ ಅಡುಗೆಗೆ ಬೇಕಾದರೂ ಸೇರಿಸ್ಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಒಂದು ಅರ್ಧ ಬೌಲಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಬೇಯಿಸಿಟ್ಕೊಂಡಿರೋಂಥ ಆಲೂಗೆಡ್ಡೆ ಹಾಗೆಯೇ ಬಟಾಣಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದ ನಂತರ ಸಾಗುಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಸೇರಿಸ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡು ಕುದಿಸ್ಕೊಂಡ್ರೆ ತುಂಬಾ ರುಚಿಯಾಗಿರೋವಂಥ ಬಾಂಬೆ ಸಾಗು ರೆಡಿ ಆಗುತ್ತೆ. ಬಾಂಬೆ ಸಾಗು ಜೊತೆಗೆ ಪೂರಿ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಸೊ ಈಗ ಹಿಟ್ಟು ಕೂಡ ನೆಂದಿತ್ತು. ಪೂರಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಪೂರಿ ಯಾವಾಗಲೂ ತುಂಬ ತಳುಗೂ ಅಲ್ಲ, ದಪ್ಪಗೂ ಅಲ್ಲ, ಮೀಡಿಯಮ್ ಆಗಿ ಉಜ್ಕೋಬೇಕು. ಹಾಗೆ ಉಜ್ಕೋವಾಗ ಸ್ವಲ್ಪ ಹಿಟ್ಟನ್ನ ಕಡಿಮೆ ಹಾಕ್ಕೋಬೇಕು, ಇಲ್ಲಾಂದರೆ ಎಣ್ಣೆ ಫುಲ್ ಹಾಳಾಗಿಬಿಡತ್ತೆ. ನೋಡಿ, ಟಿಪ್ಸ್ ಬಂದು ಪೂರಿ ಉಬ್ಬಬೇಕು ಅಂದರೆ ಪೂರಿ ಹಾಕಿದ್ಮೇಲೆ ನಾನು ಸೌಟಲ್ಲಿ ಈ ಥರ ಪ್ರೆಸ್ ಮಾಡ್ತಾಯಿದ್ದೀನಲ್ವ, ಸೊ ಆ ರೀತಿ ಪ್ರೆಸ್ ಮಾಡಿದಾಗ ಪೂರಿ ಉಬ್ಬಿ ಬರುತ್ತೆ. ಅಂದರೆ ಫಸ್ಟ್ ಹಾಕಿದ ತಕ್ಷಣವೇ ಪ್ರೆಸ್ ಮಾಡ್ತಾ ಹೋಗಬೇಕು. ಸೊ ಆವಾಗ ಪೂರಿ ಕಂಪ್ಲೀಟಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ಈಗ ಬಾಂಬೆ ಸಾಗು ಕೂಡ ರೆಡಿಯಾಗಿತ್ತು. ಸೊ ನಾನು ಪೂರಿ ಜೊತೆಗೆ ಬಾಂಬೆ ಸಾಗುನ ಸರ್ವ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ನಾನು ಇದೇ ಥರ ಸಾಗುಗೆ ಪಾವ್ ಭಾಜಿ ಮಸಾಲ ಹಾಕಿ ಕೂಡ ಮಾಡ್ತೀನಿ ಒಂದೊಂದು ಸರಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಪಾವ್ ಭಾಜಿ ಮಸಾಲ ಹಾಕಿಬಿಟ್ಟು ಸಖತ್ತಾಗಿ ಬರುತ್ತೆ ಟೇಸ್ಟು. ಅವತ್ತಿನ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಸಂಜೆ ಫ್ರೀ ಮಾಡಿಕೊಂಡು ದೈವಿಕಗೂ ಕರ್ಕೊಂಡು ನಾನು ಶಾಪಿಗೆ ಹೋದೆ. ಫ್ರೈಡೇ ಇದ್ದಿದ್ದರಿಂದ ಸ್ವಲ್ಪ ದೀಪ ಹಚ್ಚಿದಂಗೆ ಆಗತ್ತೆ, ಸ್ವಲ್ಪ ಶಾಪಲ್ಲಿ ಇದ್ದು ಬರೋಣ ಅಂತ ಹೇಳ್ಬಿಟ್ಟು ಗಮ್ಯನ ಮನೆಯಲ್ಲೇ ಬಿಟ್ಬಿಟ್ಟು ದೈವಿಕೆ ಕರ್ಕೊಂಡು ಹೋಗಿದ್ದೆ. ಒಂದು 2 ಅವರ್ಸು ಶಾಪಲ್ಲಿ ಇದ್ಬಿಟ್ಟು ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thanks for watching.